Vijay Karnataka web ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಮೂರ್ತಿ ಸರ್ವ. ವೀಕ್ಷಕರೇ, ನಿಜ ಇಸ್ರೇಲ್ ಅನ್ನ ಕೆಣಕಿದ್ದೇ ಆಗಲಿಲ್ಲ, ಸುಮ್ಮನೆ ಇರಲಾರದ ಹಮಾಸ್ ತನ್ನ ಮೈ ಮೇಲೆ ಇಸ್ರೇಲ್ ಅನ್ನ ಬಿಟ್ಟುಕೊಂಡಂತಾಯಿತೆ. ಈ ಪ್ರಶ್ನೆ ಕಳೆದ ಒಂದು ವರ್ಷದಿಂದ ಎಲ್ಲರಿಗೂ ಬಂದೇ ಬಂದಿದೆ. ಎಲ್ಲವೂ ಶುರುವಾಗಿದ್ದು ಅಲ್ಲಿಂದಲೇ. ಸರಿಯಾಗಿ ಒಂದು ವರ್ಷದ ಕೆಳಗೆ ಅಂದ್ರೆ ಅಕ್ಟೋಬರ್ ಏಳರ ಬೆಳಗ್ಗೆ ಹಮಾಸ್ ಉಗ್ರರು ಇಸ್ರೇಲ್ ಮೇಲೆ ಐದು ಸಾವಿರ ರಾಕೆಟ್ಗಳ ಮೂಲಕ ದಾಳಿ ನಡೆಸಿದ್ರು. ಅಂದು ಶುರುವಾದ ಯುದ್ಧ ಇಂದಿಗೂ ನಿಂತಿಲ್ಲ. ಸದ್ಯಕ್ಕೆ ನಿಲ್ಲುವ ಲಕ್ಷಣಗಳು ಕೂಡ ಕಾಣಿಸ್ತಾ ಇಲ್ಲ. ಇದರ ನಡುವೆ ಇರಾನ್ ಕೂಡ ಇಸ್ರೇಲ್ ಮೇಲೆ ದಾಳಿ ನಡೆಸಿದ್ದು, ಇಸ್ರೇಲ್ ಹಾಗೂ ಇರಾನ್ ರಣರಂಗದಲ್ಲಿ ಮುಖಾಮುಖಿಯಾಗಿವೆ. ಮಧ್ಯಪ್ರಾಚ್ಯದ ಈ ಯುದ್ಧ ಬೆಂಕಿ ಇಸ್ರೇಲ್ ವರ್ಸಸ್ ಇರಾನ್ ಮೂಲಕವೇ ಹಬ್ಬುವ ಆತಂಕವೂ ಇದೆ. ಐವತ್ತೊಂದು ವರ್ಷದ ಇವರ ನಡುವಿನ ಛಾಯಾ ಯುದ್ಧವು ಈಗ ಮೂರನೇ ಮಹಾಯುದ್ಧದ ಆರಂಭಕ್ಕೆ ಮುನ್ನುಡಿ ಹಾಡಿದರೂ ಅಚ್ಚರಿ ಏನಿಲ್ಲ. ಆದರೆ ಒಂದು ಕಾಲದಲ್ಲಿ ಚಡ್ಡಿ ದೋಸ್ತುಗಳಾಗಿದ್ದ ಇರಾನ್ ಹಾಗೂ ಇಸ್ರೇಲ್ ಈಗ ಬದ್ಧ ವೈರಿಗಳಾಗಿದ್ದು ಹೇಗೆ? ಇತಿಹಾಸ ಏನ್ ಹೇಳುತ್ತೆ ಎಂಬುದನ್ನ ನೋಡ್ಕೊಂಡು ಬರೋಣ ಬನ್ನಿ.
ಇಸ್ರೇಲ್ ಅನ್ನ ಕೆಣಕಿ ತಪ್ಪು ಮಾಡ್ತಾ ಇರಾನ್. ಇಪ್ಪತ್ತೊಂದು ವರ್ಷ ಚಡ್ಡಿ ದೋಸ್ತ್ ಆಗಿದ್ದ ಬದ್ಧ ವೈರಿಗಳು.
ಅದು ಸಾವಿರದ ಒಂಬೈನೂರ ನಲವತ್ತೆಂಟರ ಮೇ ಹದಿನಾಲ್ಕು. ಪ್ಯಾಲೆಸ್ತೇನ್ನಿಂದ ಇಸ್ರೇಲ್ ಬೇರ್ಪಟ್ಟು ಹೊಸ ಯಹೂದಿ ದೇಶ ಹುಟ್ಟಿಕೊಳ್ತು. ಆ ಸಮಯದಲ್ಲಿ ಇಸ್ರೇಲ್ ಎಂಬ ಶಿಶುವಿನ ಜೊತೆಗೆ ನಿಂತ ಏಕೈಕ ಇಸ್ಲಾಮಿಕ್ ರಾಷ್ಟ್ರ ಅಂದ್ರೆ ಅದು ಇರಾನ್. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಅರಬ್ ರಾಷ್ಟ್ರಗಳು ಇಸ್ರೇಲ್ ವಿರುದ್ಧ ಯುದ್ಧ ಆರಂಭಿಸಿದರು. ಆ ಯುದ್ಧದಲ್ಲಿ ಇರಾನ್ ಭಾಗವಹಿಸಲಿಲ್ಲ. ಇಸ್ರೇಲ್ ಗೆದ್ದ ಬಳಿಕ ಇರಾನ್ ಅದರೊಂದಿಗೆ ಸಂಬಂಧ ಬೆಸೆಯಿತು. ಇರಾನ್ನಲ್ಲಿ ಮೊಹಮ್ಮದ್ ರಜಾ ಶಾ ಪಹಲ್ವಿ ಆಳ್ವಿಕೆಯಲ್ಲಿ ಇಸ್ರೇಲ್ ಹಾಗೂ ಇರಾನ್ ಎರಡೂ ಕೂಡ ಆಪ್ತ ಸ್ನೇಹಿತರು. ಈ ವೇಳೆ ಪಶ್ಚಿಮ ಏಷ್ಯಾದಲ್ಲಿ ಇರಾನ್ ಅತಿದೊಡ್ಡ ಯಹೂದಿ ಸಮುದಾಯಕ್ಕೆ ನೆಲೆ ಕಲ್ಪಿಸಿದ್ದ ರಾಷ್ಟ್ರ. ಉಭಯ ದೇಶಗಳ ನಡುವೆ ಆಮದು ಮತ್ತು ರಫ್ತು ವ್ಯವಹಾರ ಕೂಡ ಜೋರಾಗಿತ್ತು. ಇಸ್ರೇಲ್ ತನ್ನಲ್ಲಿನ ಶಸ್ತ್ರಾಸ್ತ್ರ ತಂತ್ರಜ್ಞಾನ ಮತ್ತು ಕೃಷಿ ಉತ್ಪನ್ನಗಳನ್ನ ಇರಾನ್ಗೆ ಕಳಿಸ್ತಾ ಇದ್ರು. ಅದಕ್ಕೆ ಪ್ರತಿಯಾಗಿ ಇರಾನ್ ಶೇಕಡ ನಲವತ್ತರಷ್ಟು ತೈಲವನ್ನ ಇಸ್ರೇಲ್ಗೆ ನೀಡ್ತಾ ಇತ್ತು. ಇಷ್ಟೇ ಅಲ್ಲ, ಇರಾನ್ನ ಗುಪ್ತಚರ ಸಂಸ್ಥೆ ಸಾವಕ್ ತರಬೇತಿ ಪಡೆದಿದ್ದೇ ಇಸ್ರೇಲಿ ಗುಪ್ತಚರ ಸಂಸ್ಥೆ ಮೊಸಾದ್ನ ಕೈಯಲ್ಲಿ ಅಂದ್ರೆ ನೀವು ನಂಬಲೇಬೇಕು.
ದೋಸ್ತಿ ಇಸ್ರೇಲ್ ಅನ್ನ ಇರಾನ್ ದೂರ ಮಾಡಿದ್ದೇಕೆ? ಎರಡು ದಶಕದ ಸ್ನೇಹಕ್ಕೆ ಇರಾನ್ ಎಳ್ಳು ನೀರು ಬಿಟ್ಟಿದ್ದು ಹೇಗೆ?
ಇಷ್ಟರ ಮಟ್ಟಿಗೆ ಆಪ್ತ ಸ್ನೇಹಿತರಾಗಿದ್ದ ಇಸ್ರೇಲ್ ಹಾಗೂ ಇರಾನ್ ದೂರ ಆಗಿದ್ದು ಯಾಕೆ ಎಂಬುದನ್ನ ನೋಡಿದ್ರೆ ರೋಚಕ ಸಂಗತಿ ನಿಮಗೆ ಕಾಣ್ತಾ ಹೋಗುತ್ತೆ. ಅದು ಸಾವಿರದ ಒಂಬೈನೂರ ಅರವತ್ತರ ದಶಕ. ಇರಾನ್ನಲ್ಲಿ ಇಸ್ಲಾಮಿಕ್ ರಾಷ್ಟ್ರದ ಬೇಡಿಕೆ ತೀವ್ರವಾಯಿತು. ಧಾರ್ಮಿಕ ನಾಯಕ ಅಯಾತುಲ್ಲಾ ರುಹುಲ್ಲಾ ಖಮೇನಿ ಇರಾನ್ ಅನ್ನ ಮುಸ್ಲಿಂ ರಾಷ್ಟ್ರವನ್ನಾಗಿಸಲು ಹೋರಾಟ ತೀವ್ರಗೊಳಿಸಿದ. ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಈ ಧ್ವನಿಗೆ ಅಪಾರ ಜನ ಬೆಂಬಲ ವ್ಯಕ್ತವಾದಾಗ ರಜಾ ಶಾ ಪಹಲ್ವಿಗೆ ಇರಾನ್ ಅನ್ನ ತೊರೆಯುವಂತೆ ಖಮೇನಿ ಆದೇಶಿಸಿದ.
ಕಡೆಗೂ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಪಹಲ್ವಿಯನ್ನ ಅಧಿಕಾರದಿಂದ ಕೆಳಗಿಳಿಸಲಾಯಿತು. ಇದರೊಂದಿಗೆ ಇರಾನ್ನಲ್ಲಿ ಇಸ್ಲಾಮಿಕ್ ರಾಜ್ಯ ಸ್ಥಾಪನೆ ಆಯಿತು. ಶರಿಯಾ ಕಾನೂನು ಜಾರಿಗೆ ಬಂತು. ಇದರೊಂದಿಗೆ ಇರಾನ್ನ ಖಮೇನಿ ಸರ್ಕಾರವು ಯಹೂದಿ ರಾಜ್ಯವಾದ ಇಸ್ರೇಲ್ನೊಂದಿಗೆ ಎಲ್ಲಾ ನಂಟನ್ನ ಕಡಿದುಕೊಂಡಿತು. ಉಭಯ ದೇಶಗಳ ನಡುವಿನ ವಿಮಾನ ಮಾರ್ಗವನ್ನೇ ಸಂಪೂರ್ಣವಾಗಿ ಮುಚ್ಚಲಾಯಿತು. ಟೆಹರಾನ್ನಲ್ಲಿದ್ದ ಇಸ್ರೇಲ್ ರಾಯಭಾರ ಕಚೇರಿಯನ್ನ ತೆರವುಗೊಳಿಸಿ ಅದನ್ನ ಪ್ಯಾಲೆಸ್ತೀನಿಗೆ ಹಸ್ತಾಂತರಿಸಲಾಯಿತು. ಈ ಮೂಲಕ ಇಪ್ಪತ್ತೊಂದು ವರ್ಷಗಳ ಇರಾನ್ ಇಸ್ರೇಲ್ ಸ್ನೇಹಕ್ಕೆ ಬ್ರೇಕ್ ಬಿತ್ತು. ಇರಾನ್ ಅಲ್ಲಿಂದಲೇ ಪ್ಯಾಲೆಸ್ತೀನ್ ಸಮಸ್ಯೆಯನ್ನ ಇಸ್ರೇಲ್ ವಿರುದ್ಧ ಅಸ್ತ್ರವನ್ನಾಗಿ ಮಾಡಿಕೊಂಡಿತು.
ಐವತ್ತೈದು ವರ್ಷಗಳಿಂದ ಇಸ್ರೇಲ್ ವಿರುದ್ಧ ಛಾಯಾ ಯುದ್ಧ. ಇಸ್ರೇಲನ್ನ ಹಣಿಯಲು ಪ್ರಾಕ್ಸಿಗಳ ಜಾಲ ನಿರ್ಮಾಣ.
ಇನ್ನು ಇಡೀ ಮಧ್ಯಪ್ರಾಚ್ಯದ ದೇಶಗಳನ್ನ ಎರಡು ಭಾಗಗಳಾಗಿ ವಿಂಗಡಿಸಲಾಗಿದೆ. ಒಂದು ಶಿಯಾ ಪ್ರಾಬಲ್ಯದ ರಾಷ್ಟ್ರಗಳು ಮತ್ತು ಸುನ್ನಿ ಪ್ರಾಬಲ್ಯದ ರಾಷ್ಟ್ರಗಳು ಅಂತ ಭಾಗ ಮಾಡಲಾಗಿದೆ. ಇರಾನ್, ಇರಾಕ್, ಯಮನ್, ಲೆಬನಾನ್ನಲ್ಲಿ ಶಿಯಾ ಮುಸ್ಲಿಮರೇ ಬಹುಸಂಖ್ಯಾತರಾಗಿದ್ದು ಅವು ಶಿಯಾ ಪ್ರಾಬಲ್ಯದ ರಾಷ್ಟ್ರಗಳಾಗಿವೆ. ಈಜಿಪ್ಟ್, ಜೋರ್ಡಾನ್ ಮತ್ತು ಸೌದಿ ಅರೇಬಿಯಾ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಸುನ್ನಿಗಳನ್ನ ಹೊಂದಿರುವುದರಿಂದ ಸುನ್ನಿ ಪ್ರಾಬಲ್ಯದ ರಾಷ್ಟ್ರಗಳು ಅಂತ ವಿಂಗಡಿಸಲಾಗಿದೆ. ಇದೇ ಕಾರಣಕ್ಕೆ ಇರಾನ್ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಿಂದಲೇ ಇಸ್ರೇಲ್, ಅಮೆರಿಕ ಮತ್ತು ಮಧ್ಯಪ್ರಾಚ್ಯದಲ್ಲಿ ಸುನ್ನಿ ಪ್ರಾಬಲ್ಯದ ಇತರ ದೇಶಗಳ ವಿರುದ್ಧ ಹೋರಾಡಲು ಆಕ್ಸಿಸ್ ಆಫ್ ರೆಸಿಸ್ಟೆನ್ಸ್ ಎಂಬ ಸಶಸ್ತ್ರ ಗುಂಪುಗಳ ಜಾಲವನ್ನೇ ರಚನೆ ಮಾಡಿತು. ಇರಾನ್ನ ವಿಶೇಷ ಸೇನೆ ಇಸ್ಲಾಮಿಕ್ ರೆವಲ್ಯೂಷನರಿ ಗಾರ್ಡ್ ಕಾರ್ಪ್ಸ್ ಈ ಜಾಲದ ರಚನೆಯ ನೇತೃತ್ವವನ್ನ ವಹಿಸಿಕೊಂಡಿತು. ಪ್ಯಾಲೆಸ್ತೀನ್ನಲ್ಲಿ ಹಮಾಸ್, ಲೆಬನಾನ್ನಲ್ಲಿ ಹೆಜ್ಬುಲ್ಲಾ, ಯಮನ್ನಲ್ಲಿ ಹೌತಿ, ಇರಾನ್ ಮತ್ತು ಸಿರಿಯಾದಲ್ಲಿ ವಿವಿಧ ಶಿಯಾ ಸಶಸ್ತ್ರ ಗುಂಪುಗಳು ಚಿಗುರುಕೊಂಡಿದ್ದೇ ಆಗ. ಇರಾನ್ ನೇತೃತ್ವದ ಸೇನಾ ಜಾಲವು ಇಸ್ರೇಲ್ ವಿರುದ್ಧ ನಿರಂತರವಾಗಿ ಬಹಿರಂಗವಾಗಿ ಸಮರ ಸಾರಿಕೊಂಡೇ ಬಂದಿವೆ. ಈ ಗುಂಪುಗಳು ಬೆಳೆಯಲು ಇರಾನ್ ನಿರಂತರ ಧನ ಸಹಾಯ ನೀಡುತ್ತಲೇ ಇದೆ.
ಇಸ್ರೇಲ್ನ ಸೈಬರ್ ಅಸ್ತ್ರಗಳೇ ಇರಾನ್ಗೆ ಚಾಲೆಂಜ್. ಇರಾನ್ನ ಪರಮಾಣು ವ್ಯವಸ್ಥೆಯೇ ಇಸ್ರೇಲಿನ ಟಾರ್ಗೆಟ್.
ಇರಾನ್ ತನ್ನ ಸುತ್ತ ಏಳು ಸುತ್ತಿನ ಕೋಟೆ ನಿರ್ಮಿಸುತ್ತಿರುವುದನ್ನ ಬಹಳ ಮುಂಚೆಯೇ ಇಸ್ರೇಲ್ ಅರಿತಿದೆ. ಅದಕ್ಕಾಗಿಯೇ ಇಸ್ರೇಲ್ ತನ್ನ ಸೈಬರ್ ಅಸ್ತ್ರಗಳನ್ನ ಇರಾನ್ ಮೇಲೆ ಬಳಸ್ತಾ ಇದೆ. ಎರಡ್ ಸಾವಿರದ ಹತ್ತರ ಸುಮಾರಿಗೆ ಇರಾನ್ ಪರಮಾಣು ಶಸ್ತ್ರಾಸ್ತ್ರಗಳನ್ನ ಅಭಿವೃದ್ಧಿಪಡಿಸುತ್ತಿರುವುದನ್ನ ಗಮನಿಸಿದಂತಹ ಇಸ್ರೇಲಿನ ಗುಪ್ತಚರ ಸಂಸ್ಥೆ ಮೊಸಾದ್ ಶತ್ರು ರಾಷ್ಟ್ರದ ಒಂದೊಂದು ಹೆಜ್ಜೆಯನ್ನ ವಿಫಲಗೊಳಿಸ್ತಾ ಬಂತು. ಮುಖ್ಯವಾಗಿ ಇಸ್ರೇಲ್ ನೀಡಿದ ಸೈಬರ್ ದಾಳಿಯ ಏಟುಗಳಿಗೆ ಇರಾನ್ ಹೈರಾಣಾಯಿತು. ಹಲವು ಬಾರಿ ಇಸ್ರೇಲ್ ಸಿದ್ಧಪಡಿಸಿದ ವೈರಸ್ಗಳು ಇರಾನನ್ನ ಕಂಗೆಡಿಸಿದವು. ಅದು ಕೂಡ ಇರಾನ್ನ ಪರಮಾಣು ಸ್ಥಾವರ, ಸರ್ಕಾರಿ ಕಚೇರಿಗಳು, ವಿವಿಧ ಮಂತ್ರಾಲಯಗಳ ಮೇಲೆ ಸೈಬರ್ ದಾಳಿ ನಡೆಸಿದ್ದಂತಹ ಇಸ್ರೇಲ್ ಇರಾನ್ಗೆ ಮರ್ಮಾಘಾತ ನೀಡಿತ್ತು. ಇರಾನ್ನ ಪರಮಾಣು ವ್ಯವಸ್ಥೆಯೇ ಇಸ್ರೇಲಿನ ಪ್ರಮುಖ ಟಾರ್ಗೆಟ್ ಆಗಿದೆ. ಇರಾನ್ನ ಪರಮಾಣು ಶಸ್ತ್ರಾಸ್ತ್ರ ತಯಾರಿಕೆಯಲ್ಲಿ ಸಕ್ರಿಯವಾಗಿದ್ದಂತಹ ಪ್ರಮುಖ ವಿಜ್ಞಾನಿಗಳೆಲ್ಲ ನಿಗೂಢವಾಗಿ ಹತ್ಯೆಯಾಗಿದ್ದಾರೆ. ಇದರ ಹಿಂದೆ ಇಸ್ರೇಲಿನ ಮೊಸಾದ್ ಇದೆ ಎಂಬುದು ಇರಾನ್ನ ಆರೋಪ. ಎರಡ್ ಸಾವಿರದ ಹತ್ತರ ಜನವರಿಯಲ್ಲಿ ಟೆಹರಾನ್ ವಿವಿ ಭೌತಶಾಸ್ತ್ರ ಪ್ರಾಧ್ಯಾಪಕ ಮಸೂದ್ ಅಲಿ ಮೊಹಮ್ಮದ್ ಬಾಂಬ್ ಸ್ಫೋಟದಲ್ಲಿ ಸಾವನ್ನಪ್ಪಿದ್ರೆ, ಎರಡ್ ಸಾವಿರದ ಹತ್ತರ ನವೆಂಬರ್ನಲ್ಲಿ ಟೆಹರಾನ್ನ ಶಾಹಿದ್ ಬಹಾಶತಿ ವಿವಿಯ ಪರಮಾಣು engineering professor Majid Shahriari car ಸ್ಫೋಟದಲ್ಲಿ ಅಸುನೀಗಿದ್ರು. ಎರಡ್ ಸಾವಿರದ ಹನ್ನೆರಡರ ಜನವರಿಯಲ್ಲಿ chemical engineer Mustafa Ahmadi Roshan car bomb ಸ್ಫೋಟದಲ್ಲಿ ಸಾವಿಗೀಡಾಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತರ ನವೆಂಬರ್ನಲ್ಲಿ ಇರಾನ್ನ ಪರಮಾಣು ಶಸ್ತ್ರಾಸ್ತ್ರ ಕಾರ್ಯಕ್ರಮದ ಪಿತಾಮಹ ಮೊಹಸೆನ್ ಫಕ್ರಿ ಜಾಹೈ ಟೆಹರಾನ್ನಲ್ಲಿ ಗುಂಡಿನ ದಾಳಿಗೊಳಗಾಗಿ ಸಾವನ್ನಪ್ಪಿದ್ರು. ಈ ಮೂಲಕ ಇರಾನ್ನ ಪರಮಾಣು ವ್ಯವಸ್ಥೆಯನ್ನ ಇಸ್ರೇಲ್ ಟಾರ್ಗೆಟ್ ಮಾಡಿರುವುದು ಸ್ಪಷ್ಟವಾಗ್ತಾ ಇದೆ.
ಇಸ್ರೇಲ್ ಇರಾನ್ ಯುದ್ಧದಲ್ಲಿ ಮುಂದೇನು ಕತೆ? ಹೆಜ್ಬುಲ್ಲಾ ಹಮಾಸ್ ಸಂಪೂರ್ಣ ನಿರ್ಮೂಲನೆ ಆಗುತ್ತಾ?
ಇನ್ನು ಇಸ್ರೇಲ್ ಇರಾನ್ ಯುದ್ಧದಲ್ಲಿ ಮುಂದೇನಾಗಬಹುದು ಎಂಬುದಕ್ಕೆ ಇತ್ತೀಚೆಗೆ ನಡೆದ ಕ್ಯಾಬಿನೆಟ್ ಸಭೆಯಲ್ಲಿ ಸ್ವತಃ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೇತನ್ಯಾಹು ಉತ್ತರವನ್ನು ನೀಡಿದ್ದಾರೆ. ಇರಾನ್ ದಾಳಿಗೆ ಪ್ರಬಲ ಪ್ರತಿಕ್ರಿಯೆ ನೀಡುವುದಾಗಿ ಎಚ್ಚರಿಸಿದ್ದಾರೆ. ಇಸ್ರೇಲಿನ ಮುಂದಿನ ಹೆಜ್ಜೆಗಳ ಬಗ್ಗೆ ಸಾಕಷ್ಟು ಚರ್ಚೆಗಳು ಶುರುವಾಗಿವೆ. ಮೊದಲನೆಯದಾಗಿ ಹೆಜ್ಬುಲ್ಲಾ ನಿರ್ಮೂಲನೆ ಇಸ್ರೇಲ್ ತಲೆಯಲ್ಲಿದ್ದು, ಅದಕ್ಕಾಗಿ ಆಪರೇಷನ್ ಅನ್ನ ಇಸ್ರೇಲ್ ಮುಂದುವರಿಸಲಿದೆ. ಅದರ ಜೊತೆಗೆ ದಕ್ಷಿಣ ಲೆಬನಾನ್ನಲ್ಲಿ ಇಸ್ರೇಲ್ ಬಫರ್ ವಲಯ ರಚಿಸಲು ಮುಂದಾಗಬಹುದು. ಇದರಿಂದ ಗಡಿಗೆ ಹೊಂದಿಕೊಂಡಿರುವಂತಹ ಇಸ್ರೇಲ್ ಗ್ರಾಮಗಳಿಗೆ ಭದ್ರತೆ ಸಿಗಲಿದೆ ಎನ್ನಲಾಗ್ತಿದೆ. ಸೈಬರ್ ದಾಳಿ ಹೆಚ್ಚಿಸುವ ಮೂಲಕ ಪೇಜರ್ ದಾಳಿಯಂತೆ ಇರಾನ್ನ ಪರಮಾಣು ಸ್ಥಾವರ, ಸರ್ಕಾರಿ ಕಚೇರಿ ಅಥವಾ ವಿದ್ಯುತ್ ನಿಯಂತ್ರಣ ಕೊಠಡಿ ಇತ್ಯಾದಿಗಳನ್ನು ಗುರಿಯಾಗಿಸಿ ದಾಳಿ ನಡೆಸಬಹುದು. ಅದಲ್ಲದೆ ಇಸ್ರೇಲ್ ನೇರವಾಗಿ ಇರಾನ್ನ ದೊಡ್ಡ ಸರ್ಕಾರಿ ಕಚೇರಿಗಳು, ಪರಮಾಣು ಸ್ಥಾವರಗಳು ಅಥವಾ ತೈಲ ಡಿಪೋಗಳ ಮೇಲೆ ಕ್ಷಿಪಣಿ ದಾಳಿ ನಡೆಸುವ ಸಾಧ್ಯತೆ ಇದೆ. ಈ ಬೆಳವಣಿಗೆಗಳು ಮೂರನೇ ಮಹಾಯುದ್ಧಕ್ಕೆ ನಾಂದಿ ಹಾಡಬಹುದು. ಇದರ ಜೊತೆ ಮಧ್ಯಪ್ರಾಚ್ಯದಲ್ಲಿ ಹೆಚ್ಚುತ್ತಿರುವ ಯುದ್ಧಕ್ಕೆ ಇಸ್ರೇಲಿನ ಬೆನ್ನಿಗೆ ನಿಂತಿರುವ ಅಮೆರಿಕ ನೀಡುತ್ತಿರುವ ಬೆಂಬಲವೇ ಕಾರಣ. ಅಮೆರಿಕದ ಆಡಳಿತ ಪಕ್ಷ, ಪ್ರತಿಪಕ್ಷಗಳೆರಡೂ ಕೂಡ ಇಸ್ರೇಲ್ ಪರಮಾಪ್ತ. ಈ ಸಂಬಂಧ ಮತ್ತಷ್ಟು ಮುಂದಕ್ಕೆ ಹೋಗಲಿದೆ.
ಕಳೆದ ವರ್ಷ ಅಕ್ಟೋಬರ್ ಏಳರಂದು ಏನಾಗಿತ್ತು? ಇಸ್ರೇಲ್ನಲ್ಲಿ ಹಮಾಸ್ ರಕ್ಕಸ ಕೃತ್ಯ ಹೇಗಿತ್ತು ಗೊತ್ತಾ? ಅಲ್ಲಿಂದ ಇಲ್ಲಿವರೆಗೂ ಮಧ್ಯಪ್ರಾಚ್ಯದಲ್ಲಿ ಏನೆಲ್ಲ ಆಯಿತು?
ಇದೆಲ್ಲ ಶುರುವಾಗಿದ್ದು ಸರಿಯಾಗಿ ಒಂದು ವರ್ಷದ ಕೆಳಗೆ. ಕಳೆದ ವರ್ಷ ಅಕ್ಟೋಬರ್ ಏಳರ ಬೆಳಗ್ಗೆ ಒಂದು ಟಿಫಿನ್ ಚಹಾ ಮುಗಿಸಿ ಎದ್ದೇಳಬಹುದಾದ ಕೇವಲ ಇಪ್ಪತ್ತು ನಿಮಿಷದ ಕಿರು ಅವಧಿಯಲ್ಲಿ ಹಮಾಸ್ ಉಗ್ರರು ಇಸ್ರೇಲ್ ಮೇಲೆ ಪುಂಖಾನುಪುಂಖವಾಗಿ ಐದು ಸಾವಿರ ರಾಕೆಟ್ಗಳನ್ನು ಹಾರಿಸಿದರು. ಇಸ್ರೇಲಿನ ಬಲಾಢ್ಯ ಕ್ಷಿಪಣಿ ವಿರೋಧಿ ವ್ಯವಸ್ಥೆ ಐರನ್ ಡೋಮ್ ಇಷ್ಟು ಅಗಾಧ ಪ್ರಮಾಣದ ರಾಕೆಟ್ ಮಳೆಗೆ ನಿಷ್ಪರಿಣಾಮಕಾರಿ ಎನಿಸಿಕೊಂಡಿತು. ಇಷ್ಟೇ ಅಲ್ಲದೆ ಹಮಾಸ್ ಒಂದು ಸಾವಿರಕ್ಕೂ ಅಧಿಕ ಉಗ್ರರೊಂದಿಗೆ ದಕ್ಷಿಣ ಇಸ್ರೇಲಿನ ಅನೇಕ ಪ್ರದೇಶಗಳಲ್ಲಿ ಭೂದಾಳಿ ನಡೆಸಿತು. ಬುಲ್ಡೋಜರ್ನಿಂದ ಇಸ್ರೇಲಿನ ಗಡಿಯನ್ನ ಛಿದ್ರಗೊಳಿಸಿತು. ಇನ್ನು ಹಲವು ಉಗ್ರರು ಸಮುದ್ರ ಮಾರ್ಗದಲ್ಲಿ ಸ್ಪೀಡ್ ಬೋಟ್ಗಳ ಮೂಲಕ ಇಸ್ರೇಲ್ ಅನ್ನ ನುಸುಳಿದ್ರು. ಕೆಲವರು ಪ್ಯಾರಾಗ್ಲೈಡಿಂಗ್ ಮೂಲಕ ಇಸ್ರೇಲಿನ ಒಳಗಿಳಿದು ರಂಪಾಟ ಎಬ್ಬಿಸಿದ್ರು. ಈ ಏಕಕಾಲದ ಆಕ್ರಮಣವನ್ನ ನಿಲ್ಲಿಸಲು ಇಸ್ರೇಲಿಗೆ ಅಂದು ಸಾಧ್ಯವಾಗಲೇ ಇಲ್ಲ. ಯಾಕಂದ್ರೆ ಅದು ಅನಿರೀಕ್ಷಿತ ದಾಳಿಯಾಗಿತ್ತು. ಹಮಾಸ್ ದಾಳಿಯ ಪರಿಣಾಮ ಇಸ್ರೇಲ್ ತನ್ನ ಸಾವಿರದ ಇನ್ನೂರು ಪ್ರಜೆಗಳನ್ನ ಕಳೆದುಕೊಂಡಿತ್ತು. ಹಮಾಸ್ನ ಜೀಪ್ಗಳಲ್ಲಿ ಕೈಕಾಲು ಕಟ್ಟಿ ಕರೆದು ಒಯ್ದು ಇನ್ನೂರ ಐವತ್ತು ಇಸ್ರೇಲಿಗರನ್ನ ಬಿಡಿಸಿಕೊಳ್ಳಲು ಇಸ್ರೇಲ್ ಅಂದು ಶುರು ಮಾಡಿದ ಯುದ್ಧ ಇಂದಿಗೂ ಮುಗಿದಿಲ್ಲ.
ಸದ್ಯಕ್ಕೆ ಮುಗಿಯುವ ಲಕ್ಷಣವೂ ಕಾಣಿಸ್ತಾ ಇಲ್ಲ. ಹಮಾಸ್ ಒಬ್ಬರಲ್ಲ, ಅದರ ಹಿಂದೆ ಪ್ಯಾಲೆಸ್ತೀನ್, ಹೆಜ್ಬುಲ್ಲಾ, ಲೆಬನಾನ್, ಇರಾಕ್ ಹಾಗೂ ಸಿರಿಯಾದ ಉಗ್ರ ಸಂಘಟನೆಗಳು, ಹೌತಿ ಬಂಡುಕೋರರು ಇಸ್ರೇಲ್ ಅನ್ನ ಕಟ್ಟಿಹಾಕಲು ಶತ್ರುಗಳೆಲ್ಲ ಒಗ್ಗೂಡುತ್ತಲೇ ಇದ್ದಾರೆ. ಹಮಾಸ್ ಮಾಡಿದ ಒಂದು ತಪ್ಪಿಗೆ ಇಸ್ರೇಲಿನ ಯುದ್ಧೋನ್ಮಾದಕ್ಕೆ ಕಳೆದೊಂದು ವರ್ಷದಲ್ಲಿ ಐವತ್ತು ಸಾವಿರಕ್ಕೂ ಹೆಚ್ಚು ನಾಗರಿಕರು ಸಾವಿಗೀಡಾಗಿದ್ದಾರೆ. ಹೆಜ್ಬುಲ್ಲಾದ ಅಡಿಯಿಂದ ಮುಡಿವರೆಗೆ ಇದ್ದಂತಹ ಕಮಾಂಡರ್ಗಳನ್ನೆಲ್ಲ ಇಸ್ರೇಲ್ ಹೊಡೆದುರುಳಿಸಿದೆ. ಪ್ರತಿದಿನವೂ ಗಾಜಾ ಹಾಗೂ ಲೆಬನಾನ್ ಮೇಲೆ ಇಸ್ರೇಲ್ ದಾಳಿ ನಡೆಸುತ್ತಲೇ ಇದ್ದು, ಮಧ್ಯಪ್ರಾಚ್ಯದಲ್ಲಿ ರಾಕೆಟ್ಗಳ ಸುರಿಮಳೆಯಾಗ್ತಾ ಇದೆ. ಹಮಾಸ್ ಮುಖ್ಯಸ್ಥ ಇಸ್ಮಾಯಿಲ್ ಹನಿಯೆ ಹತ್ಯೆಯಿಂದ ಕಣ್ಣು ಕೆಂಪಗೆ ಮಾಡಿದಂತಹ ಇರಾನ್ ಹೆಜ್ಬುಲ್ಲಾ ಮುಖ್ಯಸ್ಥ ಹಸನ್ ನಸ್ರಲ್ಲಾನ್ನು ಕೂಡ ಹತ್ಯೆಗೈದ ತಕ್ಷಣ ಇಸ್ರೇಲ್ ವಿರುದ್ಧ ನೇರವಾಗಿ ತೊಡೆತಟ್ಟಿದೆ. ಒಂದೇ ದಿನ ಇನ್ನೂರು ಕ್ಷಿಪಣಿಗಳನ್ನು ಹಾರಿಸಿ ಇಸ್ರೇಲ್ ಅನ್ನ ಗಾಬರಿಗೊಳಿಸಲು ಇರಾನ್ ಯತ್ನಿಸಿದ್ದು ಸ್ವತಃ ಇಸ್ರೇಲ್ ಅನ್ನ ಮತ್ತಷ್ಟು ಕೆರಳಿಸಿದೆ. ಜನರು ಯೋಚಿಸುವ ಮುನ್ನವೇ ಇಸ್ಲಾಮಿಕ್ ಗಣರಾಜ್ಯವು ಅಂತ್ಯವಾಗುತ್ತದೆ, ಇರಾನ್ ಜನರು ಸ್ವತಂತ್ರರಾಗುತ್ತಾರೆ ಎಂಬ ಎಚ್ಚರಿಕೆಯನ್ನ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೇತನ್ಯಾಹು ನೀಡಿದ್ದಾರೆ. ಈ ಯುದ್ಧದ ಬೆಂಕಿಗೆ ತುಪ್ಪ ಸವರುವಂತೆ ಅತ್ತ ಅಮೆರಿಕ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇರಾನ್ನ ಅಣ್ವಸ್ತ್ರ ಕೇಂದ್ರದ ದಾಳಿ ಮಾಡಿ ಎಂಬ ಸಲಹೆಯನ್ನ ಇಸ್ರೇಲ್ಗೆ ಕೊಟ್ಟಿರುವುದು ಯುದ್ಧದ ತೀವ್ರತೆಯನ್ನ ತೆರೆದಿಟ್ಟಿದೆ. ಒಟ್ಟಿನಲ್ಲಿ ಒಂದು ವರ್ಷದಿಂದ ಮಧ್ಯಪ್ರಾಚ್ಯವನ್ನ ಹೊತ್ತಿ ಉರಿಯುವಂತೆ ಮಾಡಿರುವ ಪ್ಯಾಲೆಸ್ತೀನ್ ಕದನ ಸದ್ಯಕ್ಕೆ ನಿಲ್ಲುವ ರೀತಿ ಕಾಣ್ತಾ ಇಲ್ಲ. ಇಷ್ಟು ದಿನ ತೆರೆಮರೆಯಲ್ಲಿ ಹೋರಾಡ್ತಿದ್ದ ಇರಾನ್ ಈಗ ನೇರವಾಗಿ ಇಸ್ರೇಲ್ ವಿರುದ್ಧ ತೊಡೆತಟ್ಟಿದ್ದು ಇಸ್ರೇಲ್ ಪ್ರತೀಕಾರಕ್ಕೆ ಹಾತೊರಿತಾ ಇದೆ. ಎರಡು ರಾಷ್ಟ್ರಗಳ ನಡುವಿನ ಸಂಘರ್ಷ ಮೂರನೇ ಮಹಾಯುದ್ಧಕ್ಕೆ ವೇದಿಕೆಯಾಗುವ ನಿರೀಕ್ಷೆ ಇದೆ. ಇದಿಷ್ಟು ಇವತ್ತಿನ ವಿಶೇಷ. ಇದೇ ರೀತಿಯ ಹಲವು ವಿಶ್ಲೇಷಣೆ ಮಾಹಿತಿ ಅಷ್ಟೇ ಅಲ್ಲ, ಮನರಂಜನೆಯ ವಿಡಿಯೋಗಳಿಗಾಗಿ ವಿಜಯ ಕರ್ನಾಟಕ ವೆಬ್ಸೈಟ್, ಫೇಸ್ಬುಕ್ ಹಾಗೂ ಯೂಟ್ಯೂಬ್ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.